Mullayanagiriಗೆ ನಾವು ಎಂಜಾಯ್ಮೆಂಟ್ ಮಾಡೋಣ ಅಂತೇಳಿ ನಾವು ಇದಕ್ಕೋಸ್ಕರ ಬರ್ತೀವಿ. ಅಲ್ಲಿಂದ ಒಂದು ಆಸೆ ಇಟ್ಕೊಂಡು ಬಂದಿರ್ತೀವಿ. ಇಲ್ಲಿ ಬಂದ್ಮೇಲೆ ಅದೊಂದು ಅವ್ಯವಸ್ಥೆ ಕಂಡ್ರೆ ನಮಗೆ ತುಂಬಾನೇ ಬೇಜಾರಾಗ್ಬಿಡುತ್ತೆ. ಇದಕ್ಕೆ ಕಾರಣ ಯಾರು? ಜ ಗ್ರಾಮ ಪಂಚಾಯತಿ ಅವರ, ತಾಲೂಕ್ ಪಂಚಾಯತಿ ಅವರ, ಜಿಲ್ಲಾಡಳಿತನ ಯಾವುದು ಇಲ್ಲೊಬ್ರು ಕೇಳೋರೇ ಇಲ್ಲ, ನೀವು ಅನ್ನೋರೇ ಗತಿ ಇಲ್ಲ. ಆದರೆ ಅಲ್ಲಿ ದುಡ್ಡು ಇಸ್ಕೊಳಕ್ ಮಾತ್ರ ತುಂಬ ಮುಂದೆ, ನಾ ಮುಂದೆ ನೀ ಮುಂದೆ, ನನಗೆ ಕೊಡು ನಿನಗೆ ಕೊಡು ಅಂತ ಹೊಡೆದಾಡ್ತಾ ಇದ್ದಾರೆ. ಅಲ್ಲಿಂದ ಹತ್ತು ಬರ್ತೀವಿ, ಇಲ್ಲೊಂದು ಮೂರು ನಾಲ್ಕು ಕಿಲೋಮೀಟ್ರ್ ರೋಡ್ ಸರಿ ಇಲ್ಲ ಅಂತೇಳಿ ಯಾರಿಗೆ ಪಬ್ಲಿಕ್ಸಿಗಾಗಲಿ ಯಾರಿಗೂ ಇದು ಬಂದಿಲ್ಲ. ಯಾವುದೇ ವೆಹಿಕಲ್ ಸಮೇತ ಮೇಲ್ ಬಿಡ್ತಾ ಇಲ್ಲ. ಅಲ್ಲಿಂದ ವಾಕೇಬಲ್ ಡಿಸ್ಟೆನ್ಸಲ್ಲೇ ಮೇಲ್ ಬರಬೇಕು. ಈ ಥರ ವಯಸ್ಸಾದವರೆಲ್ಲ ಬರ್ತಾ ಇರ್ತಾರೆ, ಅವ್ರಿಗೂ ಒಂದು ಆಸೆ ಅನ್ನೋದು ಇರುತ್ತೆ. ಏನೋ ಎಮರ್ಜೆನ್ಸಿ ಆಗಿ ವಯಸ್ಸಾದವರಾಗಿರ್ಬೋದು ಅಥವಾ ಮರಿ ಮಕ್ಕಳು ಎಲ್ಲ ಬರ್ತಾ ಇರ್ತಾರೆ, ಅಂಥವ್ರಿಗೇನೋ ಒಂದು ಸ್ವಲ್ಪ ಅನಾರೋಗ್ಯ ಉಂಟಾಗಿ ಏನೋ ಆಗಿ ಎಮರ್ಜೆನ್ಸಿ ಆಗಿ ಒಂದೇನೋ ಮೆಡಿಕಲ್ ಇದು ಬಂದ್ರು ಇಲ್ಲಿಂದ ಕೆಳಗಡೆ ಕರ್ಕೊಂಡು ಹೋಗೋಂಥ ವ್ಯವಸ್ಥೆನೇ ಇಲ್ಲ. ಈ ಥರ ಇದು ಕಾರಣ ಯಾರು? ಯಾವ ಒಬ್ರು ಕ್ರಮ ತಗೊಳ್ತಿದ್ದಾರೆ? ಯಾರೂ ಇಲ್ಲ. ಆದರೆ ಇವರೊಂದು ಪಬ್ಲಿಕ್ ನೋಟಿಫಿಕೇಶನ್ ಆಗಲಿ ಯಾವುದನ್ನು ಕೊಟ್ಟಿಲ್ಲ, ಮೇಲ್ ಬಿಡ್ತಾ ಇಲ್ಲ, ಜನಕ್ಕೆ ವೆಹಿಕಲ್ಸ್ ಎಲ್ಲ ಮೇಲ್ ಬಿಡ್ತಾ ಇಲ್ಲ ಅನ್ನೋದಕ್ಕೆ ಯಾವುದೇ ಪತ್ರಿಕೆ ನೋಟಿಫಿಕೇಶನ್ ಆಗಲಿ ಯಾವುದನ್ನು ಹೊರಡಿಸಿಲ್ಲ. ಇವ್ರಿಗೆ ಹೆಂಗ್ ಬೇಕೋ ಹಂಗೆ ಆಡಳಿತ ಮಾಡ್ತಾ ಇದ್ದಾರೆ. ನೋಡಿ, ಈ Mullayanagiriಗೆ ನಾವು ಒಂದು ಮಳೆಗಾಲದಲ್ಲಿ ಏನೋ ಒಂದು ಎಂಜಾಯ್ಮೆಂಟ್ ಮಾಡೋಣ ಅಂತೇಳಿ ನಾವು ಇದಕ್ಕೋಸ್ಕರ ಬರ್ತೀವಿ. ಇಲ್ಲಿ ಬರ್ತಾ ಇಲ್ಲಿ ಅವ್ಯವಸ್ಥೆ ಕಂಡು ತುಂಬಾನೇ ಬೇಜಾರಾಗ್ತಾ ಇದೆ. ಯಾಕೆಂದರೆ ನಮ್ಮ ಅಲ್ಲಿಂದ ಒಂದು ಆಸೆ ಇಟ್ಕೊಂಡು ಬಂದಿರ್ತೀವಿ, ಇಲ್ಲಿ ಬಂದಮೇಲೆ ಅದೊಂದು ನತ ನಕಾಶೆ ಇದು ಆಸೆನೇ ಇದಾಗಿ ಹೋಗ್ಬಿಡತ್ತೆ. ಯಾಕೆಂದರೆ ಇಲ್ಲಿನ ಅವ್ಯವಸ್ಥೆ ಕಂಡ್ರೆ ನಮಗೆ ತುಂಬಾನೇ ಬೇಜಾರಾಗ್ಬಿಡುತ್ತೆ. ಇದಕ್ಕೆ ಕಾರಣ ಯಾರು? ಜ ಗ್ರಾಮ ಪಂಚಾಯತಿ ಅವರ, ತಾಲೂಕ್ ಪಂಚಾಯತಿ ಅವರ, ಜಿಲ್ಲಾಡಳಿತನ ಯಾವುದು ಇಲ್ಲೊಬ್ರು ಕೇಳೋರೇ ಇಲ್ಲ, ನೀವು ಅನ್ನೋರೇ ಗತಿ ಇಲ್ಲ. ಆದರೆ ಅಲ್ಲಿ ದುಡ್ಡು ಇಸ್ಕೊಳಕ್ ಮಾತ್ರ ತುಂಬ ಮುಂದೆ, ನಾ ಮುಂದೆ ನೀ ಮುಂದೆ, ನನಗೆ ಕೊಡು ನಿನಗೆ ಕೊಡು ಅಂತ ಹೊಡೆದಾಡ್ತಾ ಇದ್ದಾರೆ. ಯಾಕೆಂದರೆ ಯಾರೋ ಒಂದು ಬಿಲ್ ಕೊಡೋದಾಗ್ಲಿ ದುಡ್ಡು ಇಸ್ಕೊಂಡ್ರೆ ಒಂದು ಬಿಲ್ ಕೊಡೋದಾಗ್ಲಿ ಇಲ್ಲ. ಅಲ್ಲಿಂದ ಹತ್ತು ಬರ್ತೀವಿ, ಇಲ್ಲೊಂದು ಮೂರು ನಾಲ್ಕು ಕಿಲೋಮೀಟ್ರ್ ರೋಡ್ ಸರಿ ಇಲ್ಲ ಅಂತೇಳಿ ಯಾರಿಗೆ ಪಬ್ಲಿಕ್ಸಿಗಾಗಲಿ ಯಾರಿಗೂ ಇದು ಬಂದಿಲ್ಲ, ಆಯಿತಾ? ಯಾವುದೇ ವೆಹಿಕಲ್ ಸಮೇತ ಮೇಲ್ ಬಿಡ್ತಾ ಇಲ್ಲ. ಅಲ್ಲಿಂದ ವಾಕೇಬಲ್ ಡಿಸ್ಟೆನ್ಸಲ್ಲೇ ಮೇಲ್ ಬರಬೇಕು. ಈ ಥರ ವಯಸ್ಸಾದವರೆಲ್ಲ ಬರ್ತಾ ಇರ್ತಾರೆ, ಅವ್ರಿಗೂ ಒಂದು ಆಸೆ ಅನ್ನೋದು ಇರುತ್ತೆ. ಅದನ್ನ ನೋಡೋಕೆ ಯಾವುದೇ ರೀತಿ ಜಿಲ್ಲಾಡಳಿತ ಅವಕಾಶ ಮಾಡಿಕೊಟ್ಟಿಲ್ಲ. ಏನೇ ಪಬ್ಲಿಕ್ಸು ಯಾವುದೇ ಟೂರಿಸ್ಟ್ ಬಂದ್ರೂ ಬರೋ ಅಂಥದ್ದು ಬರೀ ಮೂರು ತಿಂಗಳು ಅಷ್ಟೇ. ಇಲ್ಲಿ ಏನು ಇಲ್ಲಿ ನೇಚರನ್ನು ಎಂಜಾಯ್ ಮಾಡಬೇ ಎಂಜಾಯ್ಮೆಂಟ್ ಮಾಡಬೇಕನ್ನೋ ರೀಸನಿಗೋಸ್ಕರ ಇಲ್ಲಿ ಬರ್ತಾರೆ. ಆದರೆ ಇಲ್ಲಿ ಅವ್ರ ಆಸೆ ಎಲ್ಲ ಎಲ್ಲ ಫ್ಲಾಪ್ ಆಗಿ ಹೋಗ್ತಾ ಇದೆ, ನಿರಾಸೆ ಆಗ್ತಾ ಇದೆ. ಯಾಕೆಂದರೆ ಅಲ್ಲಿಂದ ಬರ್ತಾ ಅಲ್ಲಿಂದ ಏನೇನೋ ಕನ್ಸು ಹೊತ್ಕೊಂಡ್ ಬಂದಿರ್ತಾರೆ, ಆ ಥರ ಇರುತ್ತೆ ಎಂಜಾಯ್ಮೆಂಟ್ ಈ ಥರ. ಅಲ್ಲಿಂದ ಬರೋಷ್ಟೊತ್ತಿಗೆ ಇಲ್ಲಿ ಸುಸ್ತಾಗಿ ಹೋಗಿರ್ತಾರೆ. ಏನೋ ಎಮರ್ಜೆನ್ಸಿ ಆಗಿ ವಯಸ್ಸಾದವರಾಗಿರ್ಬೋದು ಅಥವಾ ಮರಿ ಮಕ್ಕಳು ಎಲ್ಲ ಬರ್ತಾ ಇರ್ತಾರೆ, ಅಂಥವ್ರಿಗೇನೋ ಒಂದು ಸ್ವಲ್ಪ ಅನಾರೋಗ್ಯ ಉಂಟಾಗಿ ಏನೋ ಆಗಿ ಎಮರ್ಜೆನ್ಸಿ ಆಗಿ ಒಂದೇನೋ ಮೆಡಿಕಲ್ ಇದು ಬಂದ್ರೂ ಇಲ್ಲಿಂದ ಕೆಳಗಡೆ ಕರ್ಕೊಂಡು ಹೋಗೋಂಥ ವ್ಯವಸ್ಥೆನೇ ಇಲ್ಲ. ಆದರೆ ದುಡ್ಡು ಇಸ್ಕೊಳಕ್ಕೆ ಮಾತ್ರ ಮುಂದೆ ಬರ್ತಾರೆ. ಈ ಥರ ಇದಕ್ಕೆ ಕಾರಣ ಯಾರು? ಇದಕ್ಕೆ ಯಾವ ಒಬ್ರು ಕ್ರಮ ತಗೊಳ್ತಿದ್ದಾರೆ? ಯಾರೂ ಇಲ್ಲ. ಆದರೆ ಇವರೊಂದು ಪಬ್ಲಿಕ್ ನೋಟಿಫಿಕೇಶನ್ ಆಗಲಿ ಯಾವುದನ್ನು ಕೊಟ್ಟಿಲ್ಲ, ಮೇಲ್ ಬಿಡ್ತಾ ಇಲ್ಲ, ಜನಕ್ಕೆ ವೆಹಿಕಲ್ಸ್ ಎಲ್ಲ ಮೇಲ್ ಬಿಡ್ತಾ ಇಲ್ಲ ಅನ್ನೋದಕ್ಕೆ ಯಾವುದೇ ಪತ್ರಿಕೆ ನೋಟಿಫಿಕೇಶನ್ ಆಗಲಿ ಯಾವುದನ್ನು ಹೊರಡಿಸಿಲ್ಲ. ಇವ್ರಿಗೆ ಹೆಂಗ್ ಬೇಕೋ ಹಂಗೆ ಆಡಳಿತ ಮಾಡ್ತಾ ಇದ್ದಾರೆ. ಇದಕ್ಕೆ ಸರಿಯಾದ ರೀತಿಯಲ್ಲಿ ಕ್ರಮ ಜರುಗಿಸ್ಬೇಕು ಸರ್ಕಾರ. ಇದ್ರ ಬಗ್ಗೆ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕು. ಇಲ್ಲಿ ಬರೋಂಥ ಟೂರಿಸ್ಟ್ಗಳಿಗೆ, ಪ್ರವಾಸಿಗಳಿಗೆ ಒಂದೊಳ್ಳೆ ಅವಕಾಶ ಮಾಡಿಕೊಡ್ಬೇಕು.
ಮೇಲ್ ಬಿಟ್ಟಿಲ್ಲ ಅಂದ್ರಲ್ಲ, ನೀವು ಅವ್ರ ಹತ್ರ ಕೇಳಿದ್ರಾ ಯಾಕೆ ಬಿಟ್ಟಿಲ್ಲ ಅಂತ?
ಹೌದು, ಕೇಳಿದ್ವಿ ಕೇಳಿದ್ವಿ ಆದರೆ ಯಾವುದೇ ರೀತಿ ಇಲ್ಲ, ಅಲ್ಲಿ ರೋಡ್ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಬಿಟ್ಟಿದ್ದೀರಿ. ತುಂಬಾ ಚೆನ್ನಾಗಿದೆ ಅಲ್ಲಿ, ಚಾರ್ಮಾಡಿ ಘಾಟ್ಗಿಂತ ತುಂಬ ಚೆನ್ನಾಗಿದೆ ರೋಡು. ಈಗಿನ ರೀಸೆಂಟಾಗಿ ರೋಡ್ ಮಾಡಿರೋಂಥ ಸಿ ಸಿ ರೋಡ್ ಆಗಿರುತ್ತೆ, ಕಾಂಕ್ರೀಟ್ ರೋಡ್. ಇಷ್ಟು ಇಷ್ಟೊಂದು ಬಂಡವಾಳ ಹಾಕಿರ್ತಾರೆ, ಯಾರು ಓಡಾಡೋಕ್ಕೋಸ್ಕರ ಬಂಡವಾಳ ಹಾಕಿದ್ದಾರೆ? ಯಾರು ದುಡ್ಡದು? ನಮ್ಮ ಸಾರ್ವಜನಿಕರ ದುಡ್ಡು ತಾನೇ ಅದು. ಅದನ್ನು ಬಳಸ್ಕೊಂಡು ಇಷ್ಟು ನೀಟಾಗಿ ಮಾಡಿ ಸಾರ್ವಜನಿಕರಿಗೆ ಬಿಟ್ಟಿಲ್ಲ ಅಂದರೆ ಯಾವ ಏನು ರೀಸನಿಗಿದು, ಯಾವುದಕ್ಕೋಸ್ಕರ ಅಂತ ಗೊತ್ತಾಗ್ತಿಲ್ಲ. ಆದರೆ ಇಲ್ಲಿ ಕಲೆಕ್ಟ್ ಮಾಡ್ತಿರೋಂಥ ದುಡ್ಡು ಎಲ್ಲಿಗೆ ಹೋಗಿ ಸೇರ್ತಾ ಇದೆ, ಅದ್ರ ಮೂಲ ಎಲ್ಲಿದೆ, ಅದು ಯಾರ ಜೇಬಿಗೆ ಹೋಗಿ ಸೇರ್ತೀನಿ ಅನ್ನೋದಕ್ಕೆ ಇದುವರೆಗೂ ಯಾರ ಹತ್ರನೂ ಆನ್ಸರ್ ಇಲ್ಲ. ಇಲ್ಲಿನ ವ್ಯವಸ್ಥೆ ಬಗ್ಗೆ ತುಂಬಾ ತುಂಬಾ ಬೇಜಾರು ಅನ್ನಿಸ್ತಾ ಇದೆ. ಯಾಕಂದರೆ ಇಲ್ಲಿ ಕಲೆಕ್ಟ್ ಮಾಡ್ತಿರೋಂಥ ದುಡ್ಡು ಯಾರ ಜೇಬಿಗೆ ಸೇರ್ತೀನಿ ಅನ್ನೋದು ಗೊತ್ತಾಗ್ತಿಲ್ಲ. ಅಂದರೆ ಇಲ್ಲಿನ ಸ್ವಚ್ಛತೆ ಆಗಿರ್ಬೋದು, ಯಾವ ಗ್ರಾಮ ಪಂಚಾಯತಿ ಏನಾದ್ರು ಇದು ಕ್ರಮ ತೊಗೊತಿದ್ಯಾ ಸ್ವಚ್ಛತೆಗೆ, ಅಥವಾ ಜಿಲ್ಲಾಡಳಿತ ತೊಗೊತಿದ್ಯಾ, ಏನೂ ಇಲ್ಲ. ಇಲ್ಲೆಲ್ಲ ವಿಚಾರಿಸಿದ್ರೆ ಇಲ್ಲ ಇರೋಂಥ ಪಬ್ಲಿಕ್ಸ್ ಆಗಿರ್ಬೋದು, ಅಥವಾ ಇಲ್ಲಿರೋ ನೇರ ಎತ್ತರ ಏನು ಅಂಗಡಿಗಳಿದ್ದಾರೆ, ಅವರು ಅಕ್ಕಪಕ್ಕ ಒಂದು ವಾರದಲ್ಲಿ ಇದು ಮಾಡ್ಕೊಂಡು ಕಮಿಟಿ ಥರ ಮಾಡ್ಕೊಂಡು ಕ್ಲೀನಿಂಗ್ ಎಲ್ಲ ಮಾಡ್ಕೊಂಡು ಮಾಡ್ತಾ ಇದ್ದಾರೆ. ಆದರೆ ಅದು ಖುಷಿ ಆಗತ್ತೆ, ಅವ್ರಿಗೂ ಒಂದು ಆಸರೆ ಅಂತ ಜೀವನಕ್ಕೆ ಮಾಡ್ಕೊಂಡಿರ್ತಾರೆ. ಯಾವುದೇ ಒಂದು ಅವರೇನು ವರ್ಷ ಪೂರ್ತಿ ದುಡಿ ದುಡಿಮೆ ಇರಲ್ಲ ಅವ್ರಿಗೇನು, ಒಂದು ಮಳೆಗಾಲದಲ್ಲಿ ಮಾತ್ರ ಅವ್ರಿಗೆ ದುಡಿಮೆ ಇರುತ್ತೆ, ಅವಾಗೇನು ಅಷ್ಟೇ ಟೂರಿಸ್ಟ್ ಬರೋದು, ಅವಾಗ ಅಷ್ಟೇ ದುಡಿಮೆ ಇರುತ್ತೆ. ಅವ್ರಿಗೂ ಒಂದು ನೀಟಾಗಿ ಅವಕಾಶ ಮಾಡಿಕೊಟ್ಟು ಬರೋಂಥ ಪ್ರವಾಸಿಗಳಿಗೆ ಒಳ್ಳೆಯ ರೀತಿಯಲ್ಲಿ ವ್ಯವಸ್ಥೆ ಮಾಡಿಕೊಟ್ರೆ ಜಿಲ್ಲಾಡಳಿತಕ್ಕೆ ಒಂದು ಒಳ್ಳೆ thanks ಹೇಳ್ಬೋದು. ಇದು ಬಿಟ್ಟರೆ ಇಲ್ಲಿನ ಈ ವ್ಯವಸ್ಥೆ ಕಂಡು ತುಂಬಾ ಬೇಜಾರಾಗ್ತಾ ಇದೆ. ಟೂರಿಸ್ಟ್ಗಳಿಗೆ ಒಳ್ಳೆ ಅವಕಾಶ ಮಾಡಿಕೊಡಿ ಅಂತೇಳಿ, ಮುಂದಾರ ಅವಕಾಶ ಮಾಡಿಕೊಡಿ ಅಂತ ಕೇಳ್ಕೊತಿದ್ದೀವಿ.
ಯಾವ ಊರಿಂದ ಬಂದಿದ್ದೀರಾ?
ನಾವು ಶಿವಮೊಗ್ಗದಿಂದ ಬಂದಿದ್ದೇವೆ, ಚೇತನ್ ಅಂತೇಳಿ.
ನಿಮ್ಮ ಹೆಸರು?
Limited period offer at Trends. Buy one, get one. Apparel free plus free gift on shopping of rupees three thousand four ninety-nine. Offer valid from twenty-fifth June two thousand twenty-five to thirtieth June two thousand twenty-five. Terms and conditions apply.
ಇದು public impact, ಜನಶಕ್ತಿಯೇ ನಿರ್ಣಾಯಕ.